ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜ್ಞಾನಶೂನ್ಯ. ಎಲೆಯಿಲ್ಲದ ವೃಕ್ಷ, ಫಲವಿಲ್ಲದ ಹಣ್ಣು, ಮೆಲಲಿಲ್ಲದ ರುಚಿಯ ಸವಿದು ಸವಿದು. ಎಲೆಯಿಲ್ಲದ ವೃಕ್ಷ, ಫಲವಿಲ್ಲದ ಹಣ್ಣು, ಮೆಲಲಿಲ್ಲದ ರುಚಿಯ ಸವಿದು ಸವಿದು. ಸುಲಲಿತ ಸೂಕ್ಷ್ಮದ ನಿಲವು ನಿಜದೊಳಗಡಗಿ ಉಲುಹಡಗಿ ಉನ್ಮನಿಯ ಸ್ಥಾನದೊಳಗೆ. ಸುಲಲಿತ ಸೂಕ್ಷ್ಮದ ನಿಲವು ನಿಜದೊಳಗಡಗಿ ಉಲುಹಡಗಿ ಉನ್ಮನಿಯ ಸ್ಥಾನದೊಳಗೆ. ನೆನಹಳಿದು ಮನವಳಿದು ತಾನು ತಾನಾದಲ್ಲಿ, ನೆನಹಳಿದು ಮನವಳಿದು ತಾನು ತಾನಾದಲ್ಲಿ, ವಾಂಗ್ಮನಕ ಗೋಚರವು ನಿರ್ವಯಲಾದುದು, ವಾಂಗ್ಮನಕ ಗೋಚರವು ನಿರ್ವಯಲಾದುದು. ಎಲೆಯಿಲ್ಲದ ವೃಕ್ಷ, ಫಲವಿಲ್ಲದ ಹಣ್ಣು, ಮೆಲಲಿಲ್ಲದ ರುಚಿಯ ಸವಿದು ಸವಿದು. ಸುಜ್ಞಾನದ ಪ್ರಭೆಯ ಪ್ರಕಾಶದ ಭೇದದೊಳು ಪ್ರಜ್ಞಾನದ ಪ್ರಭೆಯ ಬೆಳಗುದೋರೆ. ಸುಜ್ಞಾನದ ಪ್ರಭೆಯ ಪ್ರಕಾಶದ ಭೇದದೊಳು ಪ್ರಜ್ಞಾನದ ಪ್ರಭೆಯ ಬೆಳಗುದೋರೆ. ಅಜ್ಞಾನ ತಿಮಿರಹರ ವಂಜನದ ಭೇದದೊಳು, ಅಜ್ಞಾನ ತಿಮಿರಹರ ಅಂಜನದ ಭೇದದೊಳು, ಪ್ರಜ್ಞಾನ ತಾಮನವ ನುಂಗಿತಲ್ಲಿ, ಪ್ರಜ್ಞಾನ ತಾಮನವ ನುಂಗಿತಲ್ಲಿ. ಎಲೆಯಿಲ್ಲದ ವೃಕ್ಷ, ಫಲವಿಲ್ಲದ ಹಣ್ಣು, ಮೆಲಲಿಲ್ಲದ ರುಚಿಯ ಸವಿದು ಸವಿದು.
ಮರುಜವಣಿಯ ಹಣ್ಣ ಕುರುಹಳಿದ ಬೀಜವನು ಒಂದಿರುಹೆ ನುಂಗಿತ ಕಂಡು ಬೆರಗಾದೆನು. ಮರುಜವಣಿಯ ಹಣ್ಣ ಕುರುಹಳಿದ ಬೀಜವನು ಒಂದಿರುಹೆ ನುಂಗಿತ ಕಂಡು ಬೆರಗಾದೆನು. ಸೆರಗ ಸೀಳಿದ ಅರುವೆ ಬರಿಯ ಕುರುಹನೆ ಕಟ್ಟಿ, ಸೆರಗ ಸೀಳಿದ ಅರುವೆ ಬರಿಯ ಕುರುಹನೆ ಕಟ್ಟಿ, ಬರಿದಾದ ಬರು ಮನದಿ ಮರುಗುತ್ತಿದ್ದೆ, ಬರಿದಾದ ಬರು ಮನದಿ ಮರುಗುತ್ತಿದ್ದೆ. ಎಲೆಯಿಲ್ಲದ ವೃಕ್ಷ ಫಲವಿಲ್ಲದ ಹಣ್ಣು, ಮೆಲಲಿಲ್ಲದ ರುಚಿಯ ಸವಿದು ಸವಿದು. ಆಗು ಹೋಗನೆ ಹರಿದು ಈಗ ಮೂಗನುವಾಗಿ ಸಾಗರದ ಕೋಗಿಲೆಯ ನೀಗಿನಿಂದೆ. ಆಗು ಹೋಗನೆ ಹರಿದು ಈಗ ಮೂಗನುವಾಗಿ ಸಾಗರದ ಕೋಗಿಲೆಯ ನೀಗಿನಿಂದೆ. ಮೇಘದೊಳು ಬಲಿದ ಬಾಗಿಲ ಬೀಗವನು ತೆಗೆದು, ಮೇಘದೊಳು ಬಲಿದ ಬಾಗಿಲ ಬೀಗವನು ತೆಗೆದು, ಹೋಗಿ ಹೊಕ್ಕೆನು ಮಹಾ ಘನಲಿಂಗದೊಳಗೆ, ಹೋಗಿ ಹೊಕ್ಕೆನು ಮಹಾ ಘನಲಿಂಗದೊಳಗೆ. ಎಲೆಯಿಲ್ಲದ ವೃಕ್ಷ ಫಲವಿಲ್ಲದ ಹಣ್ಣು, ಮೆಲಲಿಲ್ಲದ ರುಚಿಯ ಸವಿದು ಸವಿದು. ಸೊಡರಿಲ್ಲದ ಬೆಳಗು ಕುಡಿವರಿದ ಪ್ರಭೆಯೊಳಗೆ ಪಿಡಿದ ಕರ್ಪೂರ ದುರಿಯು ಮರೆದೊರಗಿತು. ಸೊಡರಿಲ್ಲದ ಬೆಳಗು ಕುಡಿವರಿದ ಪ್ರಭೆಯೊಳಗೆ ಪಿಡಿದ ಕರ್ಪೂರ ದುರಿಯು ಮರೆದೊರಗಿತು.
ಗಡಣವಿಲ್ಲದ ಪ್ರಭೆಯು ಕುಡಿಯ ಬೆಳಗಿನ ನಡುವೆ, ಗಡಣವಿಲ್ಲದ ಪ್ರಭೆಯು ಕುಡಿಯ ಬೆಳಗಿನ ನಡುವೆ, ಹಿಡಿ ಹಿಡಿಯೇ ಬಯಲಾದ ಕೂಡಲ ಚೆನ್ನ ಸಂಗಯ್ಯನು, ಹಿಡಿ ಹಿಡಿಯೇ ಬಯಲಾದ ಕೂಡಲ ಚೆನ್ನ ಸಂಗಯ್ಯನು. ಎಲೆಯಿಲ್ಲದ ವೃಕ್ಷ ಫಲವಿಲ್ಲದ ಹಣ್ಣು, ಮೆಲಲಿಲ್ಲದ ರುಚಿಯ ಸವಿದು ಸವಿದು. ಎಲೆಯಿಲ್ಲದ ವೃಕ್ಷ ಫಲವಿಲ್ಲದ ಹಣ್ಣು, ಮೆಲಲಿಲ್ಲದ ರುಚಿಯ ಸವಿದು ಸವಿದು.